ಇವತ್ತು ಬರದ ನಾಡಿನ ಭಗೀರಥ ಸನ್ಮಾನ್ಯ ಬಸವರಾಜಣ್ಣ ಬೊಮ್ಮಾಯಿ ಅವರು HALAGERI ಗ್ರಾಮದಲ್ಲಿ ರೋಡ್ ಶೋ ಮುಖಾಂತರ ಮತಯನ್ನ ಯಾಚನೆಯನ್ನ ಮಾಡಲಿಕ್ಕೆ ತಮ್ಮ ಆಶೀರ್ವಾದವನ್ನ ಪಡೀಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಮನೆಯ ಮಗನಂತೆ ಹರಿಸಿ ಕಳಿಸ್ಬೇಕೆಂಬ ವಿನಂತಿಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಗ್ಯಾರಂಟಿಗಳ ಹೆಸರಲ್ಲಿ ಹಣವನ್ನ ಕೊಟ್ಟು ಮತವನ್ನ ಪಡಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ಸಿನ ಸರ್ಕಾರ.
ಹೋಗಿ ಅವ್ರನ್ನ ಧ್ವಂಸವನ್ನ ಮಾಡಿ ಭಯೋತ್ಪಾದಕರಿಗೆ ಭಯ ಹುಟ್ಟಿಸಿದಂತ ಜಗತ್ತಿನಲ್ಲಿ ಯಾವ್ದಾದ್ರು ನಾಯಕ ಇದ್ರೆ ಅದು ನರೇಂದ್ರ ಮೋದಿ ಅಂತ. ಭಯೋತ್ಪಾದನೆ ಮುಕ್ತಿ ದೇಶ ಮಾಡಿ ಬಡತನ ನಿರ್ಮೂಲನೆ ಅಸಾಧ್ಯ ಅಂದ್ರು. ಕೋಟಿ ಜನರ ಬಡತನ ನಿರ್ಮೂಲನೆ ಮಾಡಿದ್ದಾರೆ. ಮನೆಗೆ ನೀರು ಕೊಡೋದು ಅಸಾಧ್ಯ ಅಂದ್ರು. ಇವತ್ತು ಜಲಜೀವನ ಮಿಷನ್ ಮನೆ ಮನೆಗೆ ನಾವೇನು ಹೆಚ್ಚು ಕಮ್ಮಿ ಮಾಡಿದ್ರೆ ಹಳಿ ಬಿಟ್ಟು ಹೋಗುತ್ತೆ. ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ನಮ್ಮ ಆಸ್ತಿನ ನಮ್ಮ ಮಕ್ಕಳಿಗೆ ಹಚ್ಚಾಕ ಐವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ವಕೀಲ್ರೆ. ಹಾ, ಕಾನೂನು ಬರೋದೈತಿ ಈಗ. ಯಾರು ಒಬ್ಬರಿಗೊಬ್ರು ಹೆಸರು ಹಾಕ್ತಾ ಇಲ್ಲ, ಹೆಸರ ಹಾಕ್ತಾ ಇಲ್ಲ. ಖರ್ಗೆ ಅವ್ರನ್ನ ಪ್ರಧಾನ ಮಂತ್ರಿ ಮಾಡ್ತಿರ ನೋಡ್ರಿ ಅಂತ ಮಮತಾ ಬ್ಯಾನರ್ಜಿ ಅಂದ್ರು. ಬೇಡ, ರಾಹುಲ್ ಗಾಂಧಿ ಮಾಡೋಣ. ರಾಹುಲ್ ಗಾಂಧಿ ಹ್ಮ್ ಅಂದ, ತಯಾರಿಲ್ಲ, ಮದುಮಗನ ತಯಾರಿಲ್ಲ, ಮದುವೆ ಹೆಂಗ್ ಮಾಡಪ್ಪ? ಯಾಕೆ ಕೆಲಸ ಮಾಡೋದು ಬಹಳ ಕಷ್ಟ ಇದೆ. ಅದಕ್ಕೆ ಅವರು ಮಾನಸಿಕವಾಗಿ ಸಿದ್ಧರಿಲ್ಲ. ಹಂಗಂತ ಹೇಳಿ ಈ ದೇಶದ ಮುನ್ನಡೆಸುವಂತ ಒಂದು ಅವಕಾಶವನ್ನು ಯಾರ್ಯಾರು ಕೈ ಕೊಡಕ್ ಬರುದು, ಯಾರ್ಯಾರು ಕೈ ಕೊಡಕ್ ಬರುದು. ಇವತ್ತ ಒಂದು.
ಬಿತ್ತಿ ಎತ್ತಿನ ಹೂಡಿ ಹೊಲಕ್ಕೆ ಹೋಗಿ ಎಲ್ಲ ಕೆಲಸ ಮಾಡಿ ಸಂಜೆ ಮುಂದೆ ಮತ್ತೆ ಬಂದು ಮೇವು ಹಾಕಿ ಮನೆಗೆ ಹಾಕಿ ಶಿಸ್ತಾಗಿ ಹೋಗ್ತಾರೆ. ಬೇರೆ ಯಾರ್ದಾರು ಕೈ ಕೊಟ್ರೆ ದೇಶದ ನೂರ ಮೂವತ್ತು ಕೋಟಿ ಜನರನ್ನ ಉಳಿಸಿದಂತ ನರೇಂದ್ರ ಮೋದಿಗೆ ಏನಂತಾರೆ? ಕರೆದ್ರೆ ಅವನಿಗೆ ಏನಂತೀರಿ? ಇಡೀ ಭಾರತೀಯರ ಹೃದಯ ಸಾಮ್ರಾಟ ನರೇಂದ್ರ ಮೋದಿ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿ ನಮ್ಗೆಲ್ಲ ಲಸಿಕೆ ಕೊಟ್ರು. ನೂರ ಮೂವತ್ತು ಕೋಟಿ ಜನರಿಗೆ ಒಂದಲ್ಲ ಎರಡಲ್ಲ ಮೂರು ಬಾರಿ ಪುಕ್ಕಟ್ಟೆ ಲಸಿಕೆಯನ್ನ ಕೊಟ್ಟಂತ ಒಬ್ಬ ಮಾನವೀಯತೆ ಇರುವಂತ ಒಬ್ಬ ನಾಯಕ. ನಾವೊಂದು ಕ್ಷಣ ತನ್ನಿಂದ ತಾನ ಹೋಗ್ತೀವಿ, ಇವ್ರು ಏನು ಮಾಡ್ಲಿಲ್ಲ. ಈಗಲೂ ನೂರ ಒಂದು ದೇಶಕ್ಕೆ ನಮ್ಮ ನೀರಿನ ಸರಬರಾಜು ಬಂದ್, ಬೋರ್ ಬಂದ್, ಎಲ್ಲ ಬಂದ್ ಮಾಡ್ಕೊಂಡು ಕೂತಾರೆ. ಕರೆಂಟ್ ಕರೆಂಟ್ ಟಿ ಸಿಗೆ ಸರಿ ನೋಡಿ ಎಷ್ಟು ತ್ರಾಸಾಗಿದೆ ಜನಕ್ಕೆ. ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹಾಕಿದ್ದ, ಈಗ ಎರಡೂವರೆ ಲಕ್ಷ, ಎರಡೂವರೆ ಲಕ್ಷ. ಹೇಳ್ತೇನೆ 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 ಇಪ್ಪತ್ತೈದು ಲಕ್ಷ ಕೋಟಿ
ನಮ್ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಐತೆ ಹೇಳ್ರಿ ದುಡ್ಡು.
ಅಲ್ಲ, ಬಜೆಟ್ ಇರೋದು ನಲವತ್ತೈದು ಲಕ್ಷ ಕೋಟಿ, ಇವರು ಅರವತ್ತು ಲಕ್ಷ ಕೋಟಿ ಎಲ್ಲರೂ ಕೊಡ್ತೀವಿ ಅಂತಂದ್ರೆ ಎಷ್ಟರ ಸುಳ್ಳು ಹೇಳ್ಬೇಕು. ಹೆಂಗಿದ್ರು ಅವ್ರದ್ದು ಅವ್ರದ್ದು ಹೆಂಗೈತೆ ಅಂದ್ರೆ ಹೆಂಗಿದ್ರು ಆರ್ಸ್ ಬರೋದಿಲ್ಲ, ಅವ್ನು ಹೇಳ್ಬಿಡೋಣ ಅಂತ. ಒಂದ್ ಲಕ್ಷ ಹೇಳ್ಯಾರ, ಇನ್ನ ಐದು ಲಕ್ಷ ಹೇಳೋ ಮಕ್ಕಳು. ಬಂಧುಗಳೇ, ರಾಹುಲ್ ಗಾಂಧಿ ಹೆಸರು ಕೇಳಿರಿ. ಮಳಿ ಬಂದಾಗ, ಹಳ್ಳ ಬಂದಾಗ ಹಳೆ ಎತ್ತನ ಹೂಡ್ಬೇಕಾ? ಇದು ಮಳಿ ಬಂದಾಗ ಹಳೆ ಎತ್ತು ಹೂಡ್ರಿ ಅಂತಂದು ಗಾದಿ ಮಾತಿದೆ, ರೈತರಿಗೆಲ್ಲ ಗೊತ್ತಿದೆ. ಹಿಂಗಾಗಿ ಈ ಬಾರಿ ಇವತ್ತು ಜನ, ಸಾಮಾನ್ಯ ಜನರಿಗೆ ಗೊತ್ತಿರೋದು ಈ ಶಾಸಕರಿಗೆ ಗೊತ್ತಿಲ್ಲಲ್ಲ. ಎರಡನೇದಾಗಿ ವಯಸ್ಸಿನ ಲೆಕ್ಕಾಚಾರ ಆದ್ರೆ ಎಂಬತ್ತು ವರ್ಷ ಆದ್ಮೇಲೂ ಚುನಾವಣೆ ನಿಂತಾರಲ್ಲಪ್ಪ ಈ ತಾಲೂಕಿನಾಗ ಪೂಜ್ಯರು, ಹಿರಿಯರು, ನಾವು ಅವ್ರ ಬಗ್ಗೆ ಅಗೌರವ ಮಾತಾಡ, ಅತ್ಯಂತ ಗೌರವನೇ, ಪೂಜ್ಯರು, ತಂದೆ ಸಮಾನ ನಿಂತಾರಿಲ್ಲ. ಮತ್ತು ಅವಾಗ ವಿರೋಧ ಪಕ್ಷದವರು ಹಳೆಯ ತಂದ ಮಾತನಾಡುವಾಗ ಇನ್ನೊಬ್ಬರಿಗೆ ನೋವು ಆಗ್ತೈತೆ ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು, ಜನರಿಗೆ ನೋವು ಆಗುತ್ತೆ ಅನ್ನೋ ಅರ್ಥ ಮಾಡ್ಕೋಬೇಕು. ಚುನಾವಣೆ ಬಂದಾಗ ನಮ್ಮ ಸಾಧನೆ ನಾವ್ ಹೇಳ್ಬೇಕು, ಅವ್ರ ಸಾಧನೆ ಅವ್ರು ಹೇಳಿ ಜನ ತೀರ್ಮಾನ ಮಾಡ್ತಾರೆ. ಗೋಡ ಹೇ ಮೈದಾನ ನೈಂಟಿ ಪರ್ಸೆಂಟ್ ಈ ಊರಾಗ ಅಲಿಗೇರಿಗೆ ನೀರಾವರಿ. ಹಾ, ನನ್ನಿಂದ ನನ್ನಿಂದ ಅಲ್ಲ, ನಮ್ಮ ಸರ್ಕಾರದಿಂದ.
ಈಗ ಮತ್ತೊಮ್ಮೆ ರೈತರ ಪರ ಸರ್ಕಾರ ಕೇಂದ್ರದಲ್ಲೂ ಬರಬೇಕು, ರಾಜ್ಯದಲ್ಲಿ ಬರಬೇಕು. ಅದಕ್ಕೆ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆದ್ರೆ ರೈತರ ಪರ ಸರ್ಕಾರ ಕೇಂದ್ರದಾಗ ಬರ್ತದೆ. ಒಂದೇ ಒಂದು ವರ್ಷದಲ್ಲಿ ವಿಧಾನಸಭಾ ಎಲೆಕ್ಷನ್ ಬರ್ತೈತಿ, ಮತ್ತೆ ರೈತರ ಪರ ಬಿಜೆಪಿ ಸರ್ಕಾರ ರಾಜ್ಯ
ಇವತ್ತು ಬರದ ನಾಡಿನ ಭಗೀರಥ ಸನ್ಮಾನ್ಯ ಬಸವರಾಜಣ್ಣ ಬೊಮ್ಮಾಯಿ ಅವರು HALAGERI ಗ್ರಾಮದಲ್ಲಿ ರೋಡ್ ಶೋ ಮುಖಾಂತರ ಮತಯನ್ನ ಯಾಚನೆಯನ್ನ ಮಾಡಲಿಕ್ಕೆ ತಮ್ಮ ಆಶೀರ್ವಾದವನ್ನ ಪಡೆಯಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಮನೆಯ ಮಗನಂತೆ ಹರಿಸಿ ಕಳಿಸ್ಬೇಕೆಂಬ ವಿನಂತಿಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಗ್ಯಾರಂಟಿಗಳ ಹೆಸರಲ್ಲಿ ಹಣವನ್ನ ಕೊಟ್ಟು ಮತವನ್ನ ಪಡಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ಸಿನ ಸರ್ಕಾರ.
ಹೋಗಿ ಅವ್ರನ್ನ ಧ್ವಂಸವನ್ನ ಮಾಡಿ ಭಯೋತ್ಪಾದಕರಿಗೆ ಭಯ ಹುಟ್ಟಿಸಿದಂತ ಜಗತ್ತಿನಲ್ಲಿ ಯಾವ್ದಾದ್ರು ನಾಯಕ ಇದ್ರೆ ಅದು ನರೇಂದ್ರ ಮೋದಿ ಅಂತ. ಭಯೋತ್ಪಾದನೆ ಮುಕ್ತಿ ದೇಶ ಮಾಡಿ ಬಡತನ ನಿರ್ಮೂಲನೆ ಅಸಾಧ್ಯ ಅಂದ್ರು. ಕೋಟಿ ಜನರ ಬಡತನ ನಿರ್ಮೂಲನೆ ಮಾಡಿದ್ದಾರೆ. ಮನೆಗೆ ನೀರು ಕೊಡೋದು ಅಸಾಧ್ಯ ಅಂದ್ರು. ಇವತ್ತು ಜಲಜೀವನ ಮಿಷನ್ ಮನೆ ಮನೆಗೆ ನಾವೇನು ಹೆಚ್ಚು ಕಮ್ಮಿ ಮಾಡಿದ್ರೆ ಹಳಿ ಬಿಟ್ಟು ಹೋಗುತ್ತೆ. ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ. ನಮ್ಮ ಆಸ್ತಿನ ನಮ್ಮ ಮಕ್ಕಳಿಗೆ ಹಚ್ಚಾಕ ಐವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ವಕೀಲ್ರೆ. ಹಾ, ಕಾನೂನು ಬರೋದೈತಿ.